ನಮಸ್ಕಾರ ಸ್ನೇಹಿತರೆ, Biggboss ಮನೆಯಿಂದ ಹೊಸದಾಗಿ ಪ್ರೊಮೋ ಬಿಟ್ಟಿದ್ದಾರೆ. ಸೊ ಇವತ್ತಿನ ದಿನ ಏನ್ ನಡೆಯುತ್ತೆ ಅಂತ ಅಡ್ವಾನ್ಸ್ ಆಗಿ ಹೇಳ್ತಾ ಇದೀನಿ ಕೇಳಿ. ಇವತ್ತಿನ ದಿನ ಡೆಫಿನೆಟ್ಲಿ ಒಂದು ದೊಡ್ಡ ಯುದ್ಧನೇ ನಡೆಯಂಗಿದೆ. ಯಾಕೆ ಅಂತಂದ್ರೆ ಇಷ್ಟು ದಿನ ಯಾರ್ಯಾರು ಒಗ್ಗಟ್ಟಿನಲ್ಲಿ ಬಲವಿದೆ ಅನ್ನೋ ತರ ಒಂಟಿ ಜಂಟಿ ಅನ್ನೋ ಟೀಮ್ಗಳಲ್ಲಿ ಎರಡು ಟೀಮ್ಗಳನ್ನ ಮಾಡ್ಕೊಂಡು ಚೆನ್ನಾಗಿದ್ರು, ಈಗ ಅವ್ರವ್ರಗಳ ಮಧ್ಯೆನೇ ಯುದ್ಧ ಶುರುವಾಗಿದೆ. ಅದಕ್ಕೆ ಹೇಳೋದು, Biggboss ಮನೇಲಿ ಯಾರೂ ಕೂಡ ಸ್ನೇಹಿತರಲ್ಲ, ಯಾರೂ ಕೂಡ ಶತ್ರುಗಳಲ್ಲ, ಯಾರೂ ಕೂಡ ನಮ್ಮವರಲ್ಲ. ಫಸ್ಟ್ ಆಫ್ ಆಲ್ ನಾವು, ನಮ್ದು, ನಾನು ಅಷ್ಟೇ. ಅದನ್ನ ಮತ್ತೆ ಮತ್ತೆ ಪ್ರೂವ್ ಮಾಡ್ತಾ ಇದ್ದಾರೆ ನೋಡಿ. ಹೋಗಿ ಮೂರೇ ದಿನಕ್ಕೆ ಎಲ್ರ ಬಣ್ಣ ಬಯಲಾಗ್ತಾ ಇದೆ. ಸ್ಟಾರ್ಟಿಂಗ್ ದಿನ ಹೋದಾಗ ನಮ್ಮ ಸಂಸಾರ ಆನಂದ ಸಾಗರ ಅನ್ನೋ ತರ ಇದ್ದವರು ಇವಾಗೆಲ್ಲ ಚೇಂಜ್ ಆಗ್ಬಿಟ್ರು. ಏನಪ್ಪಾ ಆಗ್ತಾ ಇದೆ ಇವತ್ತಿನ ದಿನ ಪ್ರೊಮೋದಲ್ಲಿ? ಇವತ್ತಿನ ದಿನ ಒಂದು ಪ್ರೊಮೋ ಬಿಟ್ಟಿದ್ದಾರೆ. ಆ ಪ್ರೊಮೋದಲ್ಲಿ ಕಾಕ್ರೋಚ್ ಸುಧೀರ್ ಅವರು ಮತ್ತೆ ನಮ್ಮ ಧನುಷ್ ಅವರು ಇಬ್ರು ಕೂಡ ಜಗಳಕ್ಕೆ ಬಿದ್ದಿದ್ದಾರೆ. ಓಕೆ, ಇವರಿಬ್ರು ಜಗಳಕ್ಕೆ ಬೀಳೋದ್ರಲ್ಲಿ ಅರ್ಥ ಇದೆ. Because ಯಾಕೆ ಅಂತಂದ್ರೆ ನಿನ್ನೆ ನಡೆದಂತ ಎಪಿಸೋಡ್ ನ ನೋಡಿದವ್ರಿಗೆ ಮಾತ್ರ ಗೊತ್ತಿರುತ್ತೆ. ನಿನ್ನೆ ನಡೆದಂತ ಎಪಿಸೋಡ್ ಅಲ್ಲಿ ಆಲ್ರೆಡಿ ಹೇಳಿದ್ರು, ಒಂದು ದೊಡ್ಡದಾಗಿ ಒಂದು ಕನ್ಫ್ಯೂಷನ್ ಶುರುವಾಗಿ ಹೋಗಿದೆ, ಒಂದು ದೊಡ್ಡ ಸಮಸ್ಯೆ ಎದುರಾಗಿದೆ. ಅಂದ್ರೆ Biggboss ಅಲ್ಲಿ ಇರ್ತಕ್ಕಂಥ ಅಷ್ಟು ಕಂಟೆಸ್ಟೆಂಟ್ಗಳು ಸೇರಿ ಮಾಡ್ಕೊಂಡಿರ್ತಕ್ಕಂಥ ತಪ್ಪಿಗೆ ಒಂದು ಪರಿಹಾರ ಕೊಡೋದಕ್ಕೆ ಈಗ ವಾಪಸ್ Biggbossೇ ಬರ್ಬೇಕು. ಸೊ ಏನ್ ಪರಿಹಾರ ಕೊಟ್ಟಿದಾರಂತ ನೋಡೋದಕ್ಕೆ ನೆಕ್ಸ್ಟ್ ಇವತ್ತು ರಾತ್ರಿನ ಸಂಚಿಕೆ ಬರ್ಬೇಕು. ಸೊ ಹಾಗಾದ್ರೆ ಆ ಸಂಚಿಕೆ ಬರೋದಕ್ಕಿಂತ ಮುಂಚೆ, Biggboss ಒಂದು ಆದೇಶ ಕೊಡೋದಕ್ಕಿಂತ ಮುಂಚೆ ದೊಡ್ಡದಾಗಿ ಜಗಳ ಶುರುವಾಗೋಗಿದೆ Biggboss ಮನೆಯಲ್ಲಿ. ಏನಪ್ಪಾ ಅಂತಂದ್ರೆ ನಿನ್ನೆ ಒಂದು ಗೇಮ್ ಅನ್ನ ಆಡ್ಸಿದ್ರು, ಒಂದು ಆಟನ ಆಡ್ಸಿದ್ರು. ಮತ್ತೊಬ್ಬ ಫೈನಲ್ ಕಂಟೆಂಡರ್ನ ಚೂಸ್ ಮಾಡುವಂತ ಸಂದರ್ಭ. I means ಹೆಂಗೆ ಅಂದ್ರೆ 4 ತಂಡಗಳು ಫೈನಲ್ ಕಂಟೆಂಡರ್ ಆಗಿ ಸೆಲೆಕ್ಟ್ ಆಗಿದ್ರು. ನಮ್ಮ ಮಲ್ಲಮ್ಮ ಆಗಿರ್ಬೋದು, ಕಾಕ್ರೋಚ್ ಸುಧೀರ್ ಅವರಾಗಿರ್ಬೋದು, ಧನುಷ್ ಅವರಾಗಿರ್ಬೋದು, ಆಮೇಲೆ ಜಂಟಿ ಟೀಮಿಂದ ನಮ್ಮ ಚಂದ್ರಪ್ರಭಾ ಮತ್ತೆ ಸತೀಶ್ ಅವರು, ಡಾಗ್ ಬ್ರೀಡರ್ ಸತೀಶ್ ಅವರು. ಈ 4 ತಂಡಗಳು ಫೈನಲಿಸ್ಟ್ ಆಗಿ ಕನ್ಸಿಡರ್ ಆಗಿದ್ರು, ಸೆಲೆಕ್ಟ್ ಆಗಿದ್ರು. ಸೊ ಈ 4 ಜನಕ್ಕೆ ಅಂತಾನೆ ಸಪ್ರೇಟ್ ಆಗಿ ಮತ್ತೊಂದು ಗೇಮ್ ಅನ್ನ ಆಡ್ಸಿದ್ರು. ಇದು ಏನಕ್ಕೆ ಅಂತಂದ್ರೆ ಇದು ಫೈನಲ್ ಹೋಗ್ತಕ್ಕಂಥವ್ರಿಗೆ ಅಂತ ಗೊತ್ತಿಲ್ಲ. ಬಹುಶಃ ಇದ್ರಲ್ಲಿ ಗೆದ್ದಂತ ಒಬ್ಬ ಕಂಟೆಸ್ಟೆಂಟ್ ಡೆಫಿನೆಟ್ಲಿ ಅದರ ನಂತರದ ಡಬಲ್ ಫೈನಲ್ಗೆ ಸೆಲೆಕ್ಟ್ ಆಗುವಂಥದ್ದು ಅಥವಾ ಇದು ಕನ್ಫರ್ಮೇಶನ್ಗೆ ಮಾಡಿರೋದು ಏನು ಗೊತ್ತಿಲ್ಲ. ಇದ್ರ ಬಗ್ಗೆ ಕ್ಲಾರಿಟಿ ಇವತ್ತಿನ ದಿನ ಗೊತ್ತಾಗುತ್ತೆ. ಸೊ ಈ 4 ಜನಕ್ಕೆ ಒಂದು ಗೇಮ್ ಅನ್ನ ಆಡ್ಸಿದ್ರು. ಆ ಒಂದು ಗೇಮ್ ನ ರೂಲ್ಸ್ ಅನ್ನ ನೀಟಾಗಿ Biggboss ಕೂಡ ಎಕ್ಸ್ಪ್ಲೇನ್ ಮಾಡ್ತಾರೆ. ಇದರ ಉಸ್ತುವಾರಿನ ವಹಿಸೋದಕ್ಕೆ, ಈ ಒಂದು ಗೇಮ್ ನ ಕ್ಯಾಪ್ಟನ್ಸಿ, ಜಸ್ಟ್ ಈ ಒಂದು ಗೇಮ್ ನ ಕ್ಯಾಪ್ಟನ್ಸಿ ಮಾಡೋದಕ್ಕೆ ಒಂಟಿ ತಂಡದಿಂದ ಅಶ್ವಿನಿ ಗೌಡ ಅವ್ರನ್ನ ಮಾಡ್ತಾರೆ, ಜಂಟಿ ತಂಡದಿಂದ ಗಿಲ್ಲಿ ಮತ್ತೆ ಕಾವ್ಯನ್ನ ಮಾಡ್ತಾರೆ. ಸೊ ಈ ರೀತಿ ನಡೀತಾ ಇರುತ್ತೆ. ಸೊ ರೂಲ್ಸ್ ಅನ್ನ ನೀಟಾಗಿ ಆಲ್ರೆಡಿ Biggboss explain ಮಾಡಿರ್ತಾರೆ. ಬಟ್ ಆದ್ರೂ ಕೂಡ ನಾವು ತುಂಬಾ ನೀಟಾಗಿ ರೂಲ್ಸ್ ಗಳನ್ನ ತಿಳ್ಕೊಂಡಿದೀವಿ ಅನ್ಕೊಂಡು ತಪ್ಪಾದ ರೂಲ್ಸ್ ಗಳನ್ನ ತಲೆಯಲ್ಲಿ ಇಟ್ಕೊಂಡು ತಪ್ಪು ತಪ್ಪಾಗಿ ಆಟನ ಆಡ್ತಾರೆ. ಸೊ ಈ ರೀತಿ ತಪ್ಪು ತಪ್ಪಾಗಿ ಆಡಿದಂತ ಆಟದಲ್ಲಿ ಜಯಶಾಲಿಯಾಗಿದ್ದು ಧನುಷ್ ಅವರು. ಸೊ ತಪ್ಪು ತಪ್ಪಾಗಿ ಆಡಿದ್ದು ಅಂದ್ರೆ ಈ ಮೋಸ ಗೀಸ ಮಾಡಿನ ಇಲ್ಲ, ನಿಯತ್ತಾಗಿ ಆಟ ಆಡ್ತಾರೆ. ಬಟ್ ಆದ್ರೂ ಕೂಡ ಅದಕ್ಕೆ ಸರಿಯಾದ ಪ್ರತಿಫಲ ಸಿಗೋದಿಲ್ಲ. ಯಾಕೆ ಅಂತಂದ್ರೆ ರೂಲ್ಸ್ ಬೇರೆನೇ ಇರುತ್ತೆ, ಆ ಒಂದು ಆಟದ ರೂಲ್ಸ್ ಬೇರೆನೇ ಇರುತ್ತೆ. ಬಟ್ ಇವರು ಅರ್ಥ ಮಾಡ್ಕೊಂಡಂತ ರೂಲ್ಸ್ ಬೇರೆ ಇರುತ್ತೆ. ಅಟ್ಲೀಸ್ಟ್ ಆಟಗಾರರಿಗೆ ರೂಲ್ಸ್ ಗೊತ್ತಿಲ್ಲ ಅಂದ್ರೂ ಕೂಡ ಅದನ್ನ ಉಸ್ತುವಾರಿ ವಹಿಸುವಂತವ್ರು ಮೊದಲನೇದಾಗಿ ಅವರಾದ್ರೂ ಅಟ್ಲೀಸ್ಟ್ ನೀಟಾಗಿ ತಿಳ್ಕೊಬೇಕಾಗಿತ್ತು, ಇನ್ನೊಂದು ಸಲ ಕ್ಲಾರಿಟಿ ತಗೋಬೇಕಾಗಿತ್ತು ಅಂತ ನನ್ನ ಒಂದು ಅನಿಸಿಕೆ. ಸೊ ಈಗ ಎಲ್ಲರೂ ಕೂಡ ಮಾಡ್ಕೊಂಡು ಬಾಯಿಗೆ ಮಣ್ಣು ತಿನ್ನುವಂತ ಕೆಲಸ ಮಾಡ್ಕೊಂಡಿದ್ದಾರೆ. ಇದರಲ್ಲಿ ಧನುಷ್ ಅವರು ಅದರ ಹಿಂದಿನ ಆಟದಲ್ಲಿ ಧ್ರುವಂತ್ ಅವರ ಹೆಸರನ್ನ ಚೂಸ್ ಮಾಡಿ ಇವರು ಫೈನಲ್ ಕಂಟೆಂಡರ್ ಆಗಿ ಸೆಲೆಕ್ಟ್ ಆಗಿದ್ರು. ಈಗ ಅವರು ಅಲ್ಲಿ ಬುದ್ಧಿವಂತರಾಗಿದ್ರು, ಈಗ ಅವರೇ ದಡ್ಡರಾಗಿದ್ದಾರೆ. ಸೊ ಹೌದು ಸ್ನೇಹಿತರೆ, ಅವ್ರು ಗೆಲ್ತಾರೆ. ಅವ್ರು ಗೆದ್ದ ಮೇಲೂ ಕೂಡ ಬಿಗ್ ಬಾಸ್ ಆದೇಶ ಬರುತ್ತೆ. ಏನಪ್ಪಾ ಅಂತಂದ್ರೆ, ನೀವು ತಪ್ಪಾದ ರೂಲ್ಸ್ಗಳನ್ನ ಇದು ಮಾಡಿದ್ದೀರಾ, ನಿಯಮ ಉಲ್ಲಂಘನೆ ಮಾಡಿದ್ದೀರಾ, ನೀವು ಆಡಿರ್ತಕ್ಕಂಥ ರೂಲ್ಸ್ ತಪ್ಪು, ನಾನು ಹೇಳಿದ್ದೆ ಬೇರೆ. ಫಸ್ಟ್ ಅಲ್ಲಿ ಇರ್ತಕ್ಕಂಥ ಈ ಕಡೆಯಿಂದ ಈ ಕಡೆಯಿಂದ 4 ಪಟ್ಟಿಗಳನ್ನ ಕೊಟ್ಟಿರ್ತಾರೆ. ಆ ಪಟ್ಟಿಗಳನ್ನ ಫಸ್ಟ್ ಇಂದ ಫಸ್ಟ್ಗೆ, ಫಸ್ಟ್ ಇಂದ ಫಸ್ಟ್, ಆ ಕಡೆಯಿಂದ ಫಸ್ಟ್ ಇರೋದು ಈ ಕಡೆ ಫಸ್ಟ್ಗೆ ಬರಬೇಕು, ಈ ರೀತಿ ಇರುತ್ತೆ. ಸೊ ಆ ರೀತಿ ಜೋಡಿಸ್ಬೇಕು. ನೀವು ಉಲ್ಟಾ ಜೋಡಿಸ್ಬಿಟ್ಟಿದ್ದೀರಾ. ಸೊ ಹಾಗಾಗಿ ಆ ಪಟ್ಟಿಗಳನ್ನ ಉಲ್ಟಾ ಜೋಡಿಸಿರೋದ್ರಿಂದ ಇದು ನಿಯಮದ ಉಲ್ಲಂಘನೆ ಆಗಿದೆ, ಇದು ತಪ್ಪಾಗಿ ಆಟ ಆಡಿದ್ದೀರಾ ಅಂತ ಹೇಳ್ತಾರೆ. ಸೊ ಈಗ ಇರ್ತಕ್ಕಂಥದ್ದು ತಪ್ಪಾಗಿ ಆಟ ಆಡಿದ್ದೀರಾ ಅಂತಂದಾಗ ಈ ರೂಲ್ಸ್ ಯಾರಿಗೂ ಕೂಡ ಗೊತ್ತಿರ್ಲಿಲ್ಲ, ಗೊತ್ತಿದ್ರು ಕೂಡ ಸರಿಯಾಗಿ ಅರ್ಥ ಮಾಡ್ಕೊಂಡಿಲ್ಲ. ಉಸ್ತುವಾರಿಗಳದ್ದು ತಪ್ಪಿದೆ, ಆಟಗಾರರದ್ದು ತಪ್ಪಿದೆ, ನೋಡೋಂತ ವೀಕ್ಷಕರದ್ದು ತಪ್ಪಿದೆ. ನೋಡೋಂಥವ್ರು ಅಂದ್ರೆ ನಾವುಗಳದಲ್ಲ, ಅಲ್ಲಿ ಉಳಿದಂತ ಕಂಟೆಸ್ಟೆಂಟ್ಗಳು ಜಸ್ಟ್ ಅಲ್ಲಿ ಆಡಿಯನ್ಸ್ ಆಗಿ ಯಾರು ಕೂತ್ಕೊಂಡು ನೋಡ್ತಾ ಇದ್ರು, ಮಿಕ್ಕಿದವರು ಅವ್ರನ್ನ ಹೊರತುಪಡಿಸಿ ಅವ್ರದ್ದು ತಪ್ಪಿದೆ. ಸೊ ಎಲ್ರದ್ದು ತಪ್ಪಿದೆ. ಮೇಯ್ನ್ ಉಸ್ತುವಾರಿ ವಹಿಸಿದವರು ಮತ್ತೆ ಆಟಗಾರರು ನೆನ್ಪಿಟ್ಕೋಬೇಕಾಗಿತ್ತು. ಈ ವಿಚಾರದಲ್ಲಿ ತುಂಬಾ ಬುದ್ಧಿವಂತಿಕೆ ತೋರಿಸಿ ಧನುಷ್ ಅವರು ಇನ್ನೊಮ್ಮೆ ಕ್ಲಾರಿಟಿ ತಗೋಬೋದಾಗಿತ್ತು, ಕಾಕ್ರೋಚ್ ಅವರು ಕೂಡ ತಗೋಬೋದಾಗಿತ್ತು. ಮಲ್ಲಮ್ಮ ಅವರಿಗೆ ಇನ್ನು ಬಿಗ್ ಬಾಸ್ ಲ್ಯಾಂಗ್ವೇಜ್ ಅಷ್ಟು ಅರ್ಥ ಆಗ್ತಾ ಇಲ್ಲ, ಒಪ್ಕೊಳ್ಳೋಣ. ಚಂದ್ರಪ್ರಭಾ ಅವರು, ಸತೀಶ್ ಅವ್ರದ್ದು ಕೂಡ ಒಪ್ಕೊಳ್ಳೋಣ. ಇದಾದ್ಮೇಲೆ ಈಗಿರ್ತಕ್ಕಂಥದ್ದು ಒಂದೇ ಒಂದು ದಾರಿ, ಎರಡು ದಾರಿ ಇದೆ. ಒಂದು ದಾರಿ ಏನಪ್ಪಾ ಅಂತಂದ್ರೆ, ಒಂದು ಮತ್ತೊಮ್ಮೆ 4 ಜನಕ್ಕೂ ಆಟ ಆಡಿಸ್ಬೇಕು, ಯಾವ ಒಂದು ಸರಿಯಾದ ರೂಲ್ಸ್ ಇದೆ ಆ ರೂಲ್ಸ್ ಪ್ರಕಾರ. ಅದನ್ನ ಹೊರತುಪಡಿಸಿ ಈಗ ಗೆದ್ದಿರ್ತಕ್ಕಂಥದ್ದು ಆಲ್ರೆಡಿ ಏನಿದೆ ಇದರಲ್ಲಿ ಇದೇ ರೂಲ್ಸ್ಗಳನ್ನ 4 ಜನ ಫಾಲೋ ಮಾಡಿನೇ ಆಟ ಆಡಿದ್ದಾರೆ. ಸೊ ಹಾಗಾಗಿ 4 ಜನ ಕೂಡ ಅದೇ ರೂಲ್ಸ್ ಅನ್ನ ತಲೆಯಲ್ಲಿ ಇಟ್ಕೊಂಡು ಆಡಿದ್ರಿಂದ, ಯಾರೋ ಒಬ್ಬ ಆಟಗಾರ ಮಾತ್ರ ರೂಲ್ಸ್ ನ ತಪ್ಪಾಗಿ ತಲೆಯಲ್ಲಿ ಇಟ್ಕೊಂಡು ಆಡಿದಾನಂದ್ರೆ ಓಕೆ, ಬಟ್ 4 ಆಟಗಾರರು ಅದೇ ರೂಲ್ಸ್ ಅನ್ನ ತಲೆಯಲ್ಲಿ ಇಟ್ಕೊಂಡು ಆಟ ಆಡಿದ್ದಾರೆ. ಸೊ ಹಾಗಾಗಿ ಇದರ ಗೆಲುವನ್ನೇ ಕನ್ಸಿಡರ್ ಮಾಡಿ ಧನುಷ್ ಅವ್ರನ್ನ ವಿನ್ನರ್ ಅಂತ ಕನ್ಸಿಡರ್ ಮಾಡ್ಬೇಕಾಗತ್ತೆ. ವಿನ್ನರ್ ಅಂದ್ರೆ ಬಿಗ್ ಬಾಸ್ ವಿನ್ನರ್ ಅಲ್ಲ, ಈ ಆಟದ ವಿನ್ನರ್ ಅಂತ ಕನ್ಸಿಡರ್ ಮಾಡ್ಬೇಕಾಗತ್ತೆ. ಸೊ ಈ ಎರಡು ದಾರಿಗಳಿದೆ. ಈಗ ಈ ವಿಚಾರದಲ್ಲಿ ಬಿಗ್ ಬಾಸ್ ಯಾವ ರೀತಿ ಒಂದು ಗ್ರೂಪ್ ಡಿಸ್ಕಷನ್ ಮಾಡಿ ಅಂತ ಬಿಟ್ಟಾಗ ಅಲ್ಲಿ ಬಂದಂತ ಚರ್ಚೆ ಏನಪ್ಪಾ ಅಂತಂದ್ರೆ, ಮತ್ತೊಮ್ಮೆ ಆಡೋದಕ್ಕೆ ಅವಕಾಶ ತಗೊಳ್ಳೋಣ ಅಂತ ಒಂದು ಮಾತು ಬರುತ್ತೆ. ಆಗ ಕಾಕ್ರೋಚ್ ಅವ್ರು ಹೇಳ್ತಾರೆ, ಅವ್ರನ್ನ ಹೊರತುಪಡಿಸಿ ನಾವು 3 ಜನ ಆಡ್ತೀವಿ ಅಂತ. Because ಯಾಕೆ ಅಂದ್ರೆ ಅವ್ರು ಆಲ್ರೆಡಿ ಫಿನಿಶ್ ಮಾಡಿ ಗಂಟೆ ಹೊಡೆದ್ಬಿಟ್ಟಿದ್ದಾರೆ, ಅವ್ರ ಆಟ ಮುಗ್ದೋಗಿದೆ, ನಾವು 3 ಜನ ಆಡ್ತೀವಿ ಅಂತ. ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನನಗೂ ಗೊತ್ತಿಲ್ಲ. ಕಾಕ್ರೋಚ್ ಅವ್ರು ಯಾವ ಒಂದು ಅರ್ಥದಲ್ಲಿ ಹೇಳಿದ್ರು ಅಂದ್ರೆ, ಧನುಷ್ ಅವ್ರದ್ದು ಆಲ್ರೆಡಿ ಸೋತ್ರು ಅಂತಾನೋ ಅಥವಾ ಅವ್ರು ನಿಯಮ ಉಲ್ಲಂಘನೆ ಮಾಡಿ ಗೆದ್ದಿದ್ದಾರೆ, ಸೊ ಹಾಗಾಗಿ ಅವ್ರನ್ನ ತಲೆಯಿಂದ ತೆಗೆದಾಕ್ಬಿಡಿ, ಅವ್ರನ್ನ ಹೊರಗಡೆ ಹಾಕ್ಬಿಡಿ, ನಮ್ಮ ಮಿಕ್ಕದವ್ರು ನಾವು 3 ಜನ ಆಡ್ತೀವಿ ಅಂತ ಆ ರೀತಿ ಏನಾದ್ರು ಸ್ವಾರ್ಥದಲ್ಲಿ ಹೇಳಿದ್ರೋ ಗೊತ್ತಿಲ್ಲ. ಒಟ್ನಲ್ಲಿ ಈಗ ಅವ್ರು ಹೇಳೋ ಪ್ರಕಾರ ನಾವು 3 ಜನ ಮಾತ್ರ ಆಡ್ತೀವಿ, ನೀವು ಬೇಡ ಅಂತ ಕಾಕ್ರೋಚ್ ಅವ್ರು ಹೇಳ್ತಾ ಇದ್ದಾರೆ. ಅವರ ಉದ್ದೇಶ ಯಾವ ರೀತಿ ಅಂತ ನನಗೂ ನೀಟಾಗಿ ಅರ್ಥ ಆಗಿಲ್ಲ. ಇವತ್ತಿನ ಎಪಿಸೋಡ್ ಅಲ್ಲಿ ಡೆಫಿನೆಟ್ಲಿ ಜಗಳ ಆಗೋಗಿದೆ. ಯಾವ ರೀತಿ ಅಂತಂದ್ರೆ, ಧನುಷ್ ಅವರು ಒಪ್ತಾ ಇಲ್ಲ ಮತ್ತೊಮ್ಮೆ ಆಡೋದಕ್ಕೆ, ಆಮೇಲೆ ಮತ್ತೊಮ್ಮೆ ಉಳಿದಂತ ಕಂಟೆಸ್ಟೆಂಟ್ಗಳು ಆಡೋದಕ್ಕೆ ಬಿಡ್ತಾ ಇಲ್ಲ, ತುಂಬಾ ಇದ್ ಮಾಡ್ತಾ ಇದ್ದಾರೆ. ಆ ಒಂದು ಸಂದರ್ಭದಲ್ಲಿ ತುಂಬಾ ಪೀಕ್ಸ್ ಲೆವೆಲ್ಗೆ ಹೋಗಿ ಎಷ್ಟರ ಮಟ್ಟಿಗೆ ಹೋಗಿದೆ ಅಂತಂದ್ರೆ, ಅಭಿಷೇಕ್ ಮತ್ತೆ ಅಭಿಷೇಕ್ ಅಶ್ವಿನಿ ಅವರಿಬ್ರು ಗೊತ್ತಲ್ವಾ, ಅದ್ರಲ್ಲಿ ಅಭಿಷೇಕ್ ಇದಾರಲ್ವಾ, ಅವ್ರು ಬಂದು ಧನುಷ್ ಅವ್ರಿಗೆ ಸಪೋರ್ಟ್ ಮಾಡಿ ಮಾತಾಡ್ತಿರ್ತಾರೆ.
ನನ್ನ ಒಂದು ಅನಿಸಿಕೆ ಏನಪ್ಪಾ ಅಂತಂದ್ರೆ, 4 ಜನ ಕೂಡ ರೂಲ್ಸ್ ಬ್ರೇಕ್ ಮಾಡಿನೇ ಆಡಿರೋದು, ಅದೇ ರೂಲ್ಸ್ಗಳನ್ನ ತಪ್ಪಾಗಿ ತಲೆಯಲ್ಲಿ ಇಟ್ಕೊಂಡೇ ಆಡಿರೋದು. ಇರೋದು ಎರಡೇ ರೂಲ್ಸ್, ಎರಡು ದಾರಿಗಳಿದೆ. ಒಂದೇನಪ್ಪಾ ಅಂದ್ರೆ ಇದೇ ಆಟನೇ ಇದೇ ಗೆಲುವನ್ನೇ ಕನ್ಸಿಡರ್ ಮಾಡ್ಬೇಕು, ಇಲ್ಲ ಅಂದ್ರೆ ಮತ್ತೊಮ್ಮೆ ಇನ್ನು 4 ಜನಕ್ಕೆ ಆಟ ಆಡಿಸ್ಬೇಕು. ಬಟ್ ಈಗ ಚಂದ್ರಪ್ರಭಾ ಅವರು ಸರಿಯಾಗಿ ರೇಗಾಡ್ತಾ ಇದ್ದಾರೆ. ಯಾವ ರೀತಿ ರೇಗಾಡ್ತಿದ್ದಾರೆ ಅಂತಂದ್ರೆ, ನೀವೇನ್ ದೊಡ್ಡ ಹೀರೋನಾ, ನೀವ್ ಹೇಳಿದ್ದೆ ನಡಿಬೇಕಾ, ನೀವ್ ಹೇಳ್ದಂಗೆ ಆಗ್ಬೇಕಾ, ಯಾಕೆ ನಾವ್ ಹೇಳಿದ್ದನ್ನ ಆಗ್ಬಾರ್ದಾ, ನಮ್ಮ ಮಾತಿಗೆ ನಿಮ್ ಬೆಲೆ ಇಲ್ವಾ ಅನ್ನೋ ತರ ಮಾತಾಡ್ತಾ ಇದ್ದಾರೆ. ಈ ಕಡೆ ಕಾಕ್ರೋಚ್ ಅವರು ಏನ್ ಇದ್ ಮಾಡ್ತಾ ಇದ್ದೀರಾ, ಎದುರ್ಕತಾ ಇಲ್ಲ ನಾವೇನು, ನೀವೇನ್ ಡೈರೆಕ್ಟ್ ಆಗಿ ಸ್ಕೂಲ್ ಮುಗಿಸ್ಕೊಂಡು ಕಾಲೇಜಿಗೆ ಬಂದ್ಬಿಟ್ರ, ಯೂನಿಫಾರ್ಮ್ ತೆಗೆದಿಟ್ಬಿಟ್ಟು ಸೀದಾ ಬಿಗ್ ಬಾಸ್ ಮನೆಗೆ ಬಂದ್ಬಿಟ್ರ ಅನ್ನೋ ತರ ಅವರು ಕೂಡ ಅಗ್ರೆಸಿವ್ ಆಗಿದ್ದಾರೆ. ಸೊ ಇದು ಬಿಗ್ ಬಾಸ್ ನ ಬಿಗಿನಿಂಗ್ ಅಂತ ಹೇಳ್ಬೋದು. ಯಾಕೆಂದ್ರೆ ಈಗ ಏನು ಒಂದೊಂದೇ ಮುಖಗಳು ಆಚೆ ಬರ್ತಾ ಇದೆ, ಇದೇ ಒರಿಜಿನಲ್ ಮುಖ. ಯಾಕಂದ್ರೆ ನಾನು ಗೆಲ್ಲಬೇಕು ಅನ್ನೋ ಸಂದರ್ಭ ಬಂದಾಗ್ಲೇ ಎಲ್ಲರೂ ಕೂಡ ಅವ್ರ ಒಳಗಡೆ ಇರ್ತಕ್ಕಂಥ ವ್ಯಕ್ತಿನ ಹೊರಗಡೆ ಹಾಕ್ತಾರೆ. <clears throat> ಈಗ ಅದೇ ನಡೀತಾ ಇರೋದು. ಧನುಷ್ ಅವರು ಅಷ್ಟೇನೆ, ಮತ್ತೊಮ್ಮೆ ಆಡೋದಕ್ಕೆ ಅವ್ರು ಒಪ್ತಾನೆ ಇಲ್ಲ. ಯಾಕೆ ಅಂತಂದ್ರೆ ಮತ್ತೊಮ್ಮೆ ಸೋತು ಬಿಟ್ರೆ ಅನ್ನೋ ಒಂದು ಕಾರಣಕ್ಕೆ. ಸೊ ಕಾಕ್ರೋಚ್ ಅವರು ನಾವು 3 ಜನಕ್ಕೆ ಆಡಿಸ್ತೀವಿ ಅಂತ. ಸೊ ಇದೊಂದು ಟೋಟಲ್ ಕನ್ಫ್ಯೂಷನ್ ಅಲ್ಲಿ ಹೋಗ್ತಾ ಇದೆ ಗೇಮ್ ಯಾವ ರೀತಿ ಅಂತ. ಬಟ್ ಡೆಫಿನೆಟ್ಲಿ ಇವತ್ತಿಂದ ಮಾತ್ರ ಸರಿಯಾದ ಜಟಾಪಟಿ ಇದೆ. ಇಷ್ಟರ ಮಧ್ಯೆ ಅಶ್ವಿನಿ ಗೌಡ ಅವರು ಉಸ್ತುವಾರಿಯಲ್ಲಿ, ಗಿಲ್ಲಿ ನಟ ಕಾವ್ಯ ಅವರ ಉಸ್ತುವಾರಿಯಲ್ಲಿ ಇವ್ರುಗಳೇ ಸರಿಯಾದ ಡಿಸಿಷನ್ ತಗೊಂಡು ಬಿಗ್ ಬಾಸ್ ಹತ್ರ ಪರ್ಮಿಷನ್ ತಗೊಂಡು ಇವರು ಮತ್ತೊಮ್ಮೆ 4 ಜನಕ್ಕೂ ಆಟ ಆಡ್ಸೋದೇ ಸರಿ ಅಂತ ನನ್ನ ಒಂದು ಅನಿಸಿಕೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅದನ್ನ ಕಮೆಂಟ್ ಅಂತ ತಿಳಿಸಿ. ಮತ್ತೆ ನೋಡೋಣ, ಇವತ್ತಿನ ಎಪಿಸೋಡ್ ಸಿಕ್ಕಾಪಟ್ಟೆ ರೋಚಕವಾಗಿರುತ್ತೆ. ಅದನ್ನ ನೋಡ್ಕೊಂಡು ಅದರಲ್ಲಿ ಏನೇನೆಲ್ಲ ಡೌಟ್ ಬರುತ್ತೆ, ಯಾರು ತಪ್ಪು ಸರಿ, ಅದನ್ನೆಲ್ಲ ಡಿಸ್ಕಸ್ ಮಾಡೋಕ್ಕೆ ಮತ್ತೆ ನಾನು ಸದ್ಯದಲ್ಲೇ ಬರ್ತೀನಿ. ಅಲ್ಲಿವರೆಗೂ ನನ್ನ ಒಂದು ಚಾನಲ್ ಗೊತ್ತಲ್ಲ, RVK Studios, subscribe ಮಾಡ್ಕೊಳ್ಳಿ. ಇನ್ನು ಮುಂದೆ ಬಿಗ್ ಬಾಸ್ ಚರ್ಚೆ ಡೈಲಿ ಮಾಡ್ತಾ ಇರೋಣ. Love you all.